Hi friends, welcome back to my channel. Friends, ಇವತ್ತು ಭಾನುವಾರ ಭಾನುವಾರ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದಾರೆ. ನನ್ನ ಮಗಳು ಇವತ್ತು ಚಿಕನ್ ರೆಸಿಪಿ ಏನಾದರೂ ಮಾಡಿಕೊಡಿ ಅಮ್ಮ ಅಂತ ಕೇಳಿದ್ಲು. ಅದಕ್ಕೆ ನಮ್ಮ ಮನೆಯವರು ಮೊಟ್ಟೆ ಕೋಳಿ ತೊಗೊಂಡು ಬಂದಿದ್ದಾರೆ. ಮೊಟ್ಟೆ ಕೋಳಿನಲ್ಲಿ ಮೊಟ್ಟೆ ಚೀಲ ಎಲ್ಲ ಇರುತ್ತೆ, ಮೊಟ್ಟೆ ಇರುತ್ತೆ, ಸಣ್ಣ ಸಣ್ಣ ಮೊಟ್ಟೆ, ಅದೆಲ್ಲನೂ ಹಾಕಿಬಿಟ್ಟು ನಾವು ಕಾಳು ಗೊಜ್ಜನ್ನು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಾಳು ಗೊಜ್ಜನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಸ್ವಂತ ನಾವು ಮಾಡ್ಕೊಳ್ತಾ ಇರೋದು ಕಾಳುಗೊಜ್ಜು, ಯಾರೋ ಹೇಳ್ಕೊಟ್ಟು ಅಥವಾ ಎಲ್ಲಾದರೂ ನೋಡಿ ಮಾಡ್ತಾ ಇರೋದಲ್ಲ, ನಮ್ಮ ಮನೇಲಿ ಹಿಂದಿನಿಂದ ಮಾಡ್ಕೊಂಡು ಬಂದಿರುವಂಥ ಕಾಳುಗೊಜ್ಜು ಇದು. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ಈ ಚಿಕನ್ ಕಾಳುಗೊಜ್ಜನ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಬರೋಣ. ಫ್ರೆಂಡ್ಸ್, ನಾವಿಲ್ಲಿ ಎರಡು ಕೋಳಿನ ತಗೊಂಡು ಬಂದು ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಎರಡು ಮೊಟ್ಟೆ ಕೋಳಿ, ಫಾರಂ ಕೋಳಿ ಅಂತ ಏನು ಹೇಳ್ತೀವಿ ಅಲ್ವಾ, ಅದನ್ನು ತೊಳೆದುಬಿಟ್ಟು ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸರಿ ತೊಳೆದಿಟ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಚಿಕನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಟ್ಟೆ ಚೀಲದ ಜೊತೆಗೆ ಅದನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಎರಡು ಇಂಚಷ್ಟು ಹಸಿ ಶುಂಠಿ ಮತ್ತು ಎರಡು ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಓಕೆ, ಇಲ್ಲ ಅಂದರೆ ಈ ರೀತಿ ನಾವು ಮಾಡ್ಕೊಳ್ಳೋಣ. ನಾನು ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ಇದಾಗಿದೆ, ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿಯಾಗಿದೆ. ಇದನ್ನು ನಾನಿಲ್ಲಿ ಒಂದು ಚಿಕ್ಕ ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಇದಕ್ಕೆ ಖಾರನ ರುಬ್ಕೋಬೇಕಾಗುತ್ತೆ ನೋಡಿ. ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕನ್ ಮಟನ್ ಸಾಂಬಾರು ಪೌಡ್ರ್ ಏನಿರುತ್ತೆ ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಕ್ಕೆ ಮತ್ತು ಲವಂಗನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಒಂದು ಮೂರು ನಾಲ್ಕು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಟೊಮೊಟೊ, ನಮ್ಮ ಸೈಟಲ್ಲಿ ಬಿಟ್ಟಿರೋಂಥ ಟೊಮೊಟೊ ಅದು, ಅದನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಆ ವಿಡಿಯೋ ಸ್ಕಿಪ್ ಆಗಿದೆ, ನನ್ನ ಮಗಳು ವಿಡಿಯೋ ಮಾಡಬೇಕಾದ್ರೆ ಅದು ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ. ಇದಕ್ಕೆ ಈರುಳ್ಳಿನೂ ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ನಾವು ರುಬ್ಕೊಳ್ತಾ ಇದ್ದೀವಿ. ನಾನು ಈ ಕಾಳುಗೊಜ್ಜಿಗೆ ಏನು ಮಸಾಲೆ ಹಾಕ್ತೆ, ಖಾರದ ಪುಡಿ ಇರ್ಬೋದು, ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಚಕ್ಕೆ ಮತ್ತು ಲವಂಗ ಪುಡಿನ ಹಾಕ್ಕೊಂಡೆ ಅಲ್ವಾ, ಅದೇ ರೀತಿ ನಾನು ಚಿಕನ್ ಸಾಂಬಾರಿಗೂ ಮಾಡ್ಕೊಳ್ಳೋದಕ್ಕೂ ಅದೇ ಮಸಾಲೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿನಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಈ ಮೊಟ್ಟೆ ಎಲ್ಲನೂ ನಾನು ತೆಗೆದಿಟ್ಕೊಂಡಿದ್ದೀನಿ ಚಿಕನ್ನಿಂದ. ಚಿಕನ್ನು ಮತ್ತು ಈ ಮೊಟ್ಟೆ ಚೀಲ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಮಾತ್ರ ಬೇರೆ ಕಡೆ ತೆಗೆದಿಟ್ಕೊಂಡಿದ್ದೀನಿ. ಈ ಮೊಟ್ಟೆನ ಸಪ್ರೇಟ್ ಹಾಕಿದ್ದೀನಿ, ಯಾಕಂದರೆ ಮೊಟ್ಟೆ ಬೇಗ ಬೆಂದೆಲ್ಲ ಕಲಸೋಗ್ಬಿಡುತ್ತೆ. ಚಿಕನ್ ಅಂತ ಸ್ವಲ್ಪ ಬೇಯೋದು ಲೇಟು ಇದು. ಈ ನಾಟಿ ಕೋಳಿ ಇರುತ್ತಲ್ಲ ಆ ರೀತಿ ಇರುತ್ತೆ ಇದ್ರ ಮಟನ್ನು.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋ ಥರ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಕಡಲೆಕಾಳನ್ನು ಒಂದು ನಾಲ್ಕು ಗಂಟೆ ಟೈಮ್ ನೆನೆಸ್ಕೊಂಡಿದ್ದೆ. ನೆನೆಸ್ಕೊಂಡಿರೋಂಥ ಕಡಲೆಕಾಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಮೊಟ್ಟೆ ಚೀಲ ಮತ್ತು ಲಿವರ್, ಈ ಗುಂಡ್ಕೈ ಅಂತ ಎಲ್ಲ ಹೇಳ್ತೀವಲ್ವ, ಅದ್ರ ಜೊತೆಗೆ ನಾನು ಸ್ವಲ್ಪ ಚಿಕನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನಾನಿಲ್ಲಿ ಅರಿಶಿನ ಪುಡಿನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಚಿಕನಲ್ಲಿರುತ್ತೆ ಅಲ್ವಾ, ಆ ನೀರೆಲ್ಲ ಬಿಟ್ಕೊಳ್ಳುತ್ತೆ, ಅದು ಚೆನ್ನಾಗಿ ಬೇಯ್ತಾ ಇದೆ. ನಾನು ನೀರನ್ನು ಇದಕ್ಕೆ ಹಾಕಿಲ್ಲ. ಹಾಗೆಯೇ ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾನಿಲ್ಲಿ ಇದನ್ನು ಬೇಯಿಸ್ಕೊಳ್ತೀನಿ, ಫ್ರೈ ಮಾಡ್ಕೊಳ್ತೀನಿ. ನೀರಲ್ಲೇ ಅದು ನೀರು ಬಿಟ್ಕೊಂಡಿರುತ್ತಲ್ಲ, ಅದರಲ್ಲೇ ಬೇಯ್ತಾ ಇರಲಿ. ಸ್ವಲ್ಪ ಹೊತ್ತು ನಾನು ಮುಚ್ಚಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇರೋದು ಸ್ವಲ್ಪ ಆಗಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿರೋಂಥ ಖಾರ ರುಬ್ಬಿಟ್ಟಿದ್ದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನಾವು ಈ ಖಾರದ ಪುಡಿ ಇರ್ಬೋದು, ಮತ್ತು ಚಕ್ಕೆ ಲವಂಗ ಪುಡಿ, ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ರುಬ್ಕೊಂಡಿದ್ದೆ ಅಲ್ವಾ, ಆ ಮಸಾಲೆನ ಇದಕ್ಕೆ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಮಿಕ್ಸಿಲಿ ನಾವು ಖಾರ ರುಬ್ಕೊಂಡಿದ್ದು ಅಲ್ವಾ, ಅದಕ್ಕೇ ಒಂದು ಗ್ಲಾಸ್ನಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಚಿಕನ್ನು ನಾಟಿ ಕೋಳಿ ಥರ ಚಿಕನ್ ಗಟ್ಟಿ ಇರುತ್ತೆ ಅಲ್ವಾ, ತುಂಬ ಲೇಟಾಗುತ್ತೆ. ನಾವು ಕುಕ್ಕರಲ್ಲಾದರೆ ಎರಡು ವಿಜಲ್ ಕೂಗಿಸ್ಕೋಬೋದು. ನಾವು ಬಾಣಲಿನಲ್ಲಿ ಈ ರೀತಿ ಮಾಡ್ಕೊಳ್ಳೋದಾದರೆ ಒಂದು ಅರ್ಧ ಗಂಟೆನಾದರೂ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ನಾನು ನೋಡಿಬಿಟ್ಟು ಇವಾಗ ತೆಗೆದಿಟ್ಕೊಂಡಿರೋಂಥ ಮೊಟ್ಟೆನ ಹಾಕ್ಕೊಳ್ತೀನಿ. ಇವೆರಡು ಮೊಟ್ಟೆಗಳನ್ನ ನಾನು ಮಕ್ಕಳಿಗೆ ಆಮ್ಲೆಟ್ ಮಾಡಿಕೊಡ್ತೀನಿ. ಈ ಚಿಕ್ಕ ಚಿಕ್ಕ ಮೊಟ್ಟೆ ಎಳಸು ಏನಿದಾವೋ ಈ ಮೊಟ್ಟೆಗಳು, ಸಣ್ಣ ಮೊಟ್ಟೆ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನಾನಿಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನಾವು ಫ್ರೈ ಮಾಡುವಾಗ ನಾವು ಚಿಕನ್ ಎಲ್ಲ ನಾವು ಫ್ರೈ ಮಾಡ್ಕೊಳ್ತೀವಲ್ವ, ಆವಾಗಲೇ ಹಾಕಿಬಿಟ್ರೆ ಎಲ್ಲ ಒಡೆದು ಹೋಗ್ಬಿಟ್ಟು ಕಲಸೋಗ್ತವೆ. ಮಕ್ಕಳಿಗೆ ಉಂಡುಂಡೆ ರೀತಿ ಕೊಟ್ಟರೆ ಅವರು ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಕುದೀತಾ ಇದೆ. ನಾನಿಲ್ಲಿ ಯಾವುದೇ ಚಿಕನ್ ರೆಸಿಪಿ ಇರ್ಬೋದು, ಮಟನ್ ರೆಸಿಪಿ ಇರ್ಬೋದು ಮಾಡುವಾಗ ನಾನು ಈ ರೀತಿ ಕುಡ್ಲೂನ ಆಗಿರ್ಬೋದು, ಮಚ್ಚಿರ್ಬೋದು, ಈ ರೀತಿ ಕಾಯಿಸ್ಬಿಟ್ಟು ನಾನು ಆಮೇಲೆ ನೀವುಳಿಸ್ಬಿಟ್ಟು ನಾನು ಹಾಕ್ತೀನಿ. ಯಾಕಂದರೆ ಕಣ್ಣೆಸರು ಕಾಳ್ದೋಳು ಎಲ್ಲ ಆಗುತ್ತೆ ಅಲ್ವ, ಮಕ್ಕಳೆಲ್ಲ ಊಟ ಮಾಡ್ತಾರೆ ಅಲ್ವ, ಹೊಟ್ಟೆ ನೋವು ಇರ್ಬೋದು, ಈ ರೀತಿ ಎಲ್ಲ ಬರುತ್ತೆ. ನಮ್ಮನೆ ಆವಾಗಿಂದನೂ ಇದೇ ರೀತಿ ರೂಢಿಯಾಗಿ ಹೋಗಿಬಿಟ್ಟಿದೆ ನಮಗೆ. ನೋಡಿ, ಒಂದು ಅರ್ಧ ಗಂಟೆ ಆದಮೇಲೆ ಅದು ನೀರೆಲ್ಲ ಚೆನ್ನಾಗಿ ಸುಂಡಿದೆ. ಇವಾಗ ನಾನು ಇದಕ್ಕೆ ಕಾಯಿ, ಕಡಲೆ ಮತ್ತು ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿರೋವಂಥ ಮಸಾಲೆ ಇದು ಸಾಂಬಾರಿಗೂ ಕೂಡ. ಇದನ್ನು ನಾನು ತೋರಿಸ್ತೀನಿ, ಏನೇ ಏನೆಲ್ಲ ಹಾಕಿ ನಾನು ರುಬ್ಕೊಂಡಿದ್ದೀನಿ ಅಂತ ಸಾಂಬಾರು ರೆಸಿಪಿ ಹಾ ತೋರಿಸ್ತೀನಲ್ಲ ಅವಾಗ. ಇದನ್ನು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಆದರೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ ಇದಕ್ಕೆ, ಚೆನ್ನಾಗಿರುತ್ತೆ. ಈ ಬೋಟಿ ಗೊಜ್ಜೆಲ್ಲ ಇರುತ್ತೆ ಅಲ್ವಾ, ಅದೇ ರೀತಿ ಟೇಸ್ಟ್ ಇರುತ್ತೆ ಇದು, ಈ ಕಾಳು ಗೊಜ್ಜು. ನೋಡಿ, ಇವಾಗ ನಮಗೆ ಏನು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಗೊಜ್ಜು ರೆಡಿ. ನೋಡಿ, ಇವಾಗ ನಮಗೆ ಗೊಜ್ಜು ರೆಡಿಯಾಗಿದೆ. ಕಾಳು ಗೊಜ್ಜು ಮತ್ತು ಮೊಟ್ಟೆ ಗೊಜ್ಜು ರೆಡಿಯಾಗಿದೆ. ಮೊಟ್ಟೆ ಕೋಳಿ ಗೊಜ್ಜು ನಮಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ಮನೇಲಿ ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಫಾರಂ ಕೋಳಿ ತಿಂದರೆ ಇನ್ನೂ ಒಳ್ಳೆಯದೇ. ಈ ಬೈಲರ್ ಕೋಳಿ ಇವೆಲ್ಲ ತಿನ್ನೋದಕ್ಕಿಂತ ಫಾರಂ ಕೋಳಿ ಒಂದು ರೀತಿ ಒಳ್ಳೆಯದೇ ಅಂತ ಹೇಳ್ಬೋದು. ನಮ್ಮ ಚಾಮರಾಜನಗರದ ಕಡೆ ಈ ಫಾರಂ ಕೋಳಿ ಸಿಗೋದು ತುಂಬಾ ಅಪರೂಪ ಅಂತ ಹೇಳ್ಬೋದು. ಎಲ್ಲೆಲ್ಲೋ ಒಂದು ಸರಿ ಸಿಗುತ್ತೆ, ಯಾವಾಗಲೂ ಸಿಗೋದಿಲ್ಲ. ಈ ಕಡೆ ಜಾಸ್ತಿ ಬೈಲರ್ ಕೋಳಿ ಕೋಳಿನೇ ಸಿಗೋದು.
ಇವಾಗ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಮರಿದು ಬೋಟಿ ಗೊಜ್ಜಿರುತ್ತೆ ಅಲ್ವಾ, ಅದೇ ರೀತಿ ಟೇಸ್ಟ್ ಬರುತ್ತೆ ಇದು. ಈ ರೀತಿ ಮಾಡಿಕೊಂಡ್ರೆ ನಾವು ಇದನ್ನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಗೊಜ್ಜು ರೀತಿ ಮಾಡಿಕೊಂಡ್ರೆ ನಾವು ಅನ್ನ ಜೊತೆ ಇರ್ಬೋದು, ಚಪಾತಿ ಇದ್ರ ಜೊತೆ ಎಲ್ಲ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಮೊಟ್ಟೆ ಮತ್ತು ಕಾಳುಗೊಜ್ಜು ಆಯಿತು. ನಾನು ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡ್ಕೊಬರೋಣ ಸಾಂಬಾರನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಮೊಟ್ಟೆ ಕೋಳಿ ಸಾಂಬಾರನ್ನ ಅಂತ. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ತೊಳೆದಿಟ್ಕೊಂಡಿರೋಂಥ ಚಿಕನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ನಾನು ಆವಾಗಲೇ ರುಬ್ಕೊಂಡಿದ್ದೆ ಅಲ್ವಾ, ಅದೇ ಪೇಸ್ಟನ್ನು ಈ ರೀತಿ ಹಾಕಿ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪುಡಿನ ಹಾಕಿ ಮುಚ್ಚಿಬಿಟ್ಟು ನಾನು ಒಂದು ಕಾಲು ಗಂಟೆ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಫ್ರೈ ಆಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟು ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ರುಬ್ಕೊಂಡಿರೋಂಥ ಮಸಾಲೆ ಖಾರದ ಪುಡಿ ಮತ್ತು ಚಕ್ಕೆ ಲವಂಗ ಪುಡಿ ಮತ್ತು ಈರುಳ್ಳಿ ಟೊಮೊಟೊ ಇಷ್ಟನ್ನು ನಾನಿಲ್ಲಿ ರುಬ್ಕೊಂಡು ಈ ಖಾರನ ಇದಕ್ಕೆ ಮಸಾಲೆನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರನ್ನು ನಾನಿಲ್ಲಿ ಒಂದು ಲೀಟ್ರ್ನಷ್ಟು ನೀರನ್ನು ಮಿಕ್ಸಿ ಜಾರಿಗೆ ನೀರನ್ನು ಹಾಕಿಬಿಟ್ಟು ಇದಕ್ಕೆ ಚಿಕನ್ಗೆ ಸೇರಿಸ್ಕೊಳ್ತೀನಿ. ಯಾಕಂದರೆ ಬೇಯಿಸ್ಕೋಬೇಕಲ್ವ ನಾವು ಕುಕ್ಕರ್ ಮುಚ್ಚಳ ಹಾಕಿಬಿಟ್ಟು, ಅದಕ್ಕೇ ಇವಾಗ ಸ್ವಲ್ಪ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. ಮುಚ್ಚಿ ಒಂದು ನಾಲ್ಕು ವಿಜಲು ನಾನು ಕೂಗಿಸ್ಕೊಳ್ತೀನಿ ಕುಕ್ಕರ್ನಲ್ಲಿ. ಅದು ಕೂಗಿ ಆರೋ ತನಕ ನಾವಿಲ್ಲಿ ಮಸಾಲೆ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ ಮಸಾಲೆನ ರುಬ್ಕೊಳ್ಳೋದಕ್ಕೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಾದಮೇಲೆ ಒಂದು ಇಂಚಿನಷ್ಟು ಹಸಿ ಶುಂಠಿ, ಇದಕ್ಕೆ ರುಬ್ಬೋದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ಮಸಾಲೆ ರೆಡಿಯಾಗಿದೆ, ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಕುಕ್ಕರು ಕೂಡ ವಿಜಲು ನಾಲ್ಕು ವಿಜಲ್ ಕೂಗಿ ತಣ್ಣಗಾಗಿದೆ. ನಾನಿಲ್ಲಿ ಕುಕ್ಕರ್ ಮುಚ್ಚಳ ತೆಗೆದುಬಿಟ್ಟು ಮತ್ತೆ ನಾನಿಲ್ಲಿ ಸ್ಟವ್ ಹಸ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಕುದಿಯುವಾಗ ನಾವು ರುಬ್ಕೊಂಡಿರೋಂಥ ಮಸಾಲೆನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ನಮಗೆ ಎಷ್ಟು ಬೇಕು ಸಾಂಬಾರನ್ನ ಹದನ ನೋಡಿಕೊಂಡು ನಾವು ಇದಕ್ಕೆ ನೀರನ್ನು ಹಾಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾರು ಗಟ್ಟಿ ಇದೆಯೋ ಅಥವಾ ತೆಳುವಾಗಿದೆಯೋ ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಹಾಗೆಯೇ ನಾವು ಹಾಕ್ಕೊಂಡಿರೋಂಥ ಖಾರನೂ ಕೂಡ ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ಹಾಗೆ ಮತ್ತು ನಾನು ಆವಾಗಲೇ ಸ್ವಲ್ಪ ಚಿಕನ್ ಬೇಯೋದಕ್ಕೆ ಉಪ್ಪನ್ನು ಹಾಕಿದ್ದೆ, ಇವಾಗ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಸಾಂಬಾರು ಇವಾಗ ರೆಡಿಯಾಗಿದೆ ನಮಗೆ, ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗಿದೆ. ನಾವಿವತ್ತು ನಾವು ಮೂರು ಜನ ಇದ್ವಿ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದರು ಕೆಲಸದ ಮೇಲೆ, ಇವತ್ತು ಅವ್ರಿಗೆ ರಜೆ ಇರಲಿಲ್ಲ.
ಆದ ಕಾರಣ ನಾವು ಮೂರು ಜನ ಇದ್ವಿ, ಅಮ್ಮ ಮಕ್ಕಳು ಮೂರು ಜನ ಇದ್ವಿ. ನಾವು ಮೂರು ಜನ ಇರೋದ್ರಿಂದ ನಾನಿಲ್ಲಿ ಬರೀ ಅನ್ನ ಮಾತ್ರ ಮಾಡ್ಕೊಂಡಿದ್ದೀನಿ. ಮುದ್ದೆನ ನಮ್ಮ ಮನೆಯವ್ರು ಬಂದಮೇಲೆ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ. ಇವಾಗ ಒಂದು ಗ್ಲಾಸ್ನಷ್ಟು ನಾನಿಲ್ಲಿ ಅಕ್ಕಿನ ಬೇಯಿಸ್ಕೊಂಡು ಅನ್ನ ಮಾಡ್ಕೊಂಡಿದ್ದೀವಿ. ಇವಾಗ ನನ್ನ ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ನನಗೆ ಮತ್ತು ಮಕ್ಕಳಿಗೆಲ್ಲ ಊಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಅನ್ನನ ಹಾಕ್ಕೊಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿ ಸಾಂಬಾರು, ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ಈ ನಾಟಿ ಕೋಳಿ ಸಾಂಬಾರು ಥರನೇ ಟೇಸ್ಟ್ ಇರುತ್ತೆ. ನಮ್ಮನೇಲಂತೂ ಈ ಬೈಲರ್ ಕೋಳಿನ ಜಾಸ್ತಿ ಕಬಾಬು ಮತ್ತು ಫ್ರೈ ಮಾಡೋದಕ್ಕೇ ಜಾಸ್ತಿ ಉಪಯೋಗಿಸೋದು. ಮತ್ತು ಸಾಂಬಾರಿಗೆ ಈ ರೀತಿ ಎಲ್ಲ ನಾವು ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗೋಲ್ಲ. ಈ ಫಾರಂ ಕೋಳಿ ಟೇಸ್ಟು ಚೆನ್ನಾಗಿರುತ್ತೆ, ನಾಟಿ ಕೋಳಿ ಸಾಂಬಾರು ಥರನೇ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಮಕ್ಕಳಿಗೆಲ್ಲ ಊಟಕ್ಕೆ ರೆಡಿ ಮಾಡಿ ಎಲ್ಲನೂ ತಂದು ಇಡ್ತಾಯಿದ್ದೀನಿ. ಮಕ್ಕಳಿಬ್ಬರು ಟಿ ವಿ ಹಾಕ್ಕೊಂಡು ಟಿ ವಿ ನೋಡ್ತಾಯಿದ್ರು. ನಾನಿಲ್ಲಿ ಊಟಕ್ಕೆ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಮೂರು ಜನ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು. ನಾವು ಮನೇಲಿದ್ದರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಸಾಂಬಾರು ಇರ್ಬೋದು, ಅನ್ನ ಎಲ್ಲ ಜೊತೆಗೆ ಹಾಕೊಬಂದು ಇಟ್ಕೊಂಡು ಊಟ ಮಾಡ್ತೀವಿ ನಾಲ್ಕು ಜನನು. ನಮ್ಮ ಮನೆಯವರು ಇಲ್ಲದ ಕಾರಣ ನಾವು ಮೂರು ಜನನೂ ಹಾಕು ಊಟ ಮಾಡ್ತಾಯಿದ್ದೀವಿ. ಸಾಯಂಕಾಲ ನಮ್ಮ ಮನೆಯವ್ರು ಬಂದಮೇಲೆ ಇದೇ ಸಾಂಬಾರಿಗೆ ಮುದ್ದೆ ಮಾಡ್ಕೊಳ್ತೀವಿ. ಅನ್ನನೂ ಸ್ವಲ್ಪ ಇದೆ. ಮಕ್ಕಳು ಊಟ ಮಾಡಿದರೆ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ. ಈ ಚಿಕನ್ ಸಾಂಬಾರಲ್ಲಿ ಊಟ ಮಾಡಿದ ದಿನಕ್ಕೆ ಅವರು ಜಾಸ್ತಿ ನೀರು ಕುಡಿದ್ಬಿಟ್ಟು ಹೊಟ್ಟೆ ತುಂಬ್ದಂಗೈತೆ, ಊಟ ಬೇಡ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಮಕ್ಕಳು ಮಧ್ಯಾಹ್ನ ಟೈಮು ನಾವು ಚಿಕನ್ ಸಾರು ಮಾಡಿದ್ರು ಅಷ್ಟೇ, ನೈಟ್ ಟೈಮ್ ಮಾಡಿದ್ರು ಅಷ್ಟೇ, ಅವರು ಒನ್ ಟೈಮ್ ಮಧ್ಯಾಹ್ನ ಟೈಮ್ ಮಾಡಿದರೆ ಮಧ್ಯಾಹ್ನ ಸಾಯಂಕಾಲ ಊಟ ಮಾಡ್ತಾರೆ. ಮಾರನೇ ಬೆಳಗ್ಗೆಗೆ ಅವ್ರು ಎಷ್ಟು ಉಳಿದ್ರೂ ಊಟ ಮಾಡೋದಿಲ್ಲ. ಸಾಂಬಾರಲ್ಲಾದರೂ ಅಷ್ಟೇ, ಚಿಕನ್ ಪೀಸಾದರೂ ಅಷ್ಟೇ. ನಾ ಏನಾದರೂ ಉಳಿದ್ರೆ ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡ್ಕೊಳ್ತೀವಿ ಅಷ್ಟೇ. ನಾವು ಬೈಲರ್ ಕೋಳಿ ತಿನ್ನೋದು ಸೊ ತುಂಬಾ ಕಮ್ಮಿ. ಕಬಾಬು ಮತ್ತು ಫ್ರೈಗಾದರೆ ಮಾತ್ರ ಜಾಸ್ತಿ ತೊಗೊಂಡು ಬರ್ತೀವಿ. ಈ ಸಾಂಬಾರೆಲ್ಲ ಮಾಡ್ಕೊಳ್ಳೋದಾದರೆ ನಾವು ಈ ಮೊಟ್ಟೆ ಕೋಳಿನೇ ಜಾಸ್ತಿ ತಗೊಬರೋದು. ಅಂದರೆ ಸಿಗ್ದಿದ್ದ ದಿನಕ್ಕೆ ನಾವು ಬೈಲರ್ ಕೋಳಿನೇ ತೊಗೊಂಡು ಬಂದು ಸಾಂಬಾರು ಮಾಡ್ಕೊಳ್ತೀವಿ. ಆದರೆ ಮೊಟ್ಟೆ ಕೋಳಿ ಅಂತ ಸಿಗಿದ್ರೆ ಬೈಲರ್ ಕೋಳಿ ತರೋದೇ. ಈ ಮೊಟ್ಟೆ ಕೋಳೀಲಿ ಸಾಂಬಾರು ಮಾಡಿದರೆ ಸೇಮು ಈ ನಾಟಿ ಕೋಳಿ ಸಾಂಬಾರು ಟೇಸ್ಟ್ ಇರುತ್ತಲ್ಲ, ಅದೇ ರೀತಿ ಟೇಸ್ಟ್ ಬರುತ್ತೆ ಈ ಸಾಂಬಾರು.
ಕಮ್ಮಿ.
ಹಾಗೆ ಫ್ರೆಂಡ್ಸ್, ನಮ್ಮ ಭಾನುವಾರದ ವ್ಲಾಗ್ ಇಷ್ಟ ಆಗಿತ್ತು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ಮತ್ತೆ ಸಿಗ್ತೇನೆ. Bye friends.